ಈಗ ಈಗ ನಾನು ಕೆಲವೊಂದು ಮಾಧ್ಯಮದಾಗ ಹೇಳಿದ್ದೀನಿ ಅದೇ ಶಬ್ದ ಕಂಟಿನ್ಯೂ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ದೊಡ್ಡ ನಿವೃತ್ತ ರಾಜಕಾರಣಿ ನಿವೃತ್ತ ಚೀಫ್ ಚೀಫ್ ಮಿನಿಸ್ಟರ್ ಅವರು ನೈತಿಕ ವಿಚಾರ ಮಾಡ್ಕೊಂಡು ಸ್ವಂತ ಇಷ್ಟಪಡಬೇಕು ಎರಡು ಸಾವಿರದ ಹನ್ನೊಂದರೇ ಯಡಿಯೂರಪ್ಪ ಅವರು ನಡೆದಾಗ ಅವ್ರು ಏ ಮಾತಾವುದನ್ನ ಶಬ್ದ ನೆನ್ಪೋಕೋಬೇಕು ಅವ್ರು ನಿರ್ಣಯ ತಗೋಬೇಕಂತ ನನ್ನ ಮನವಿ ಇದೆ ಯಾಕೆ ಅವ್ರಿಗೆ ನೋಡ್ರಿ ಅವ್ರು ತಿಳ್ಕೊಬೇಕವ್ರು ಯೋಧ ಪಕ್ಷದಾಗ ಏನು ಮಾಡಿದ್ದಾರೆ ಈಗ ಮುಖ್ಯಮಂತ್ರಿ ಈಗ ಮತದ ಅವ್ರು ಅವ್ರು ಅವ್ರ ಮಾಡಿ ಬಿಟ್ಟು ಬಿಡ್ತೀವಿ ಅದಕ್ಕೆ ನಾವು ನಮ್ಮ ಈಗ ನಮ್ಮ ಪಕ್ಷ ಏನೇನು ನಿರತ ಹೋದ್ರೆ ಅದಕ್ಕೆ ಪ್ರತಿಯೊಂದು ಸಭೆ ನಾವು ಬಂದ ಇಷ್ಟು ಈಗಾಗಲೇ ಮಾತ ಮಾಧ್ಯ ಅದು ಸೇಮ್ ನಿಮ್ಗೆ ರಿಪೀಟ್ ಮಾಡಿದ್ದೇನೆ ಅವೆಲ್ಲ ಗೊತ್ತಲ್ಲ ಈಗ ಸದ್ಯ ಹೇಳೋ ಪರಿಸಲ್ಲ ನೋಡ್ರಿ ರಾಜ್ಯ ರಾಜಕಾರಣದಲ್ಲಿ ಅನಾಹುತ ಆಹುತಾಗ್ತದೆ ಅಕಸ್ಮಾತ್ ಏನಾರು ಒಬ್ಬ ಸಿಡಿ ಶೂನ್ ಅಂತ ಬಂದು ಮುಖ್ಯಮಂತ್ರಿ ಆಗಿಬಿಟ್ರೆ ರಾಜ್ಯದ ಅಂತ ಏನು ಮಾಡ್ತದ್ದು ಅದೋ ಗತಿ ಹೋಗ್ತದ್ದು ಯಾಕೆ ಭಾಳ ಮಹಾನುಭಾವರು ಕಟ್ಟಿದಂಥ ನಮ್ಮ ಕರ್ನಾಟಕ ರಾಜ್ಯ ಏನಾರ ಮುಖ್ಯಮಂತ್ರಿ ರಾಜ್ಯ ಕೊಟ್ಟು ಕೊಟ್ಟ ನಂತರ ಮುಂದಿನ ಹಂತ ಭಾಳ ಕರ್ನಾಟಕ ರಾಜ್ಯದಲ್ಲಿ ಜನರು ಅಥವಾ ರಾಜ ಎಲ್ಲ ಪ ಪ್ರಮುಖ ರಾಜಕೀಯ ಪಕ್ಷ ಭಾಳ ವಿಚಾರ ಮಾಡುವಂಥ ಸನ್ನಿವೇಶ ಇದೆ ಆ ದೊಡ್ಡ ನೋಡ್ತಾ ಯಾಕೆ ಹತ್ರದಲ್ಲಿ ನಮ್ಮ ಪಕ್ಷದವರು ರಾಜ್ಯದ ನಾಯಕರು ರಾಷ್ಟ್ರ ನಾಯಕರು ಒಂದು ವಿಚ ಒಂದು ವಿಚಾರ ಮಾಡಿ ಇದನ್ನು ರಾಜ್ಯಸ್ಲಿಕ್ಕೆಲ್ಲರೂ ಪ್ರತಿ ಜೋಸ್ತಾರೆ ನಾನು ಮೊದಲೇ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹದಿನೆಂಟು ಉಳಿದಿಲ್ಲ ಅವ್ರ ಶಕ್ತಿ ಏನೈತಿ ನಂಗೆ ಗೊತ್ತಿಲ್ಲ ನಾವು ಯಾಕಂದ್ರೆ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಅದು ನಾನು ಭಾರತೀಯ ಜನತಾ ಪಕ್ಷ ಸದಸ್ಯ ನಂತರ ಕಾಂಗ್ರೆಸ್ ಪಕ್ಷದ ಒಳಗೆ ಏನು ನಂಗೆ ಗೊತ್ತಿಲ್ಲ ಆದ್ರೆ ಒಂದು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮನವಿ ಮಾಡ್ತೀನಿ ಇದನ್ನು ಇದು ಈ ಇದು ಪೂರ್ವ ಮುಗಿಸ್ಬೇಕಾದ್ರೆ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಮಾಡೋದು ಒಳ್ಳೆಯದು ರಾಜ್ಯ ವಿಧಾನ ವಿಸರ್ಜನೆ ಮಾಡಿ ಹೊಸ ಎಲೆಕ್ಷನ್ ಜನರ ಮುಂದುವ ಒಳ್ಳೇದಂತೆ ಒಂದು ರಾಜ್ಯದ ಮುಖ್ಯಮಂತ್ರಿ ಮಣ್ಣು ಮಾಡ್ಕೊಡ್ತೀನಿ ಅವರು ನೈತಿಕ ಹೊಣೆ ಹೊಟ್ಟು ರಾಜ್ಯ ಕೊಡೋದು ಒಳ್ಳೆಯದು ಯಾಕಂದ್ರೆ ಒಬ್ಬ ಒಳ್ಳೆಯ ರಾಜಕಾರಣ ಅವ್ರಿಗೆ ಕಪ್ಪು ಚುಕ್ಕಿ ಯಾವಾಗ ಬಂದಿಕ್ಕಿಲ್ಲ ಬಂದಿದೆ ಅದನ್ನು ಬಿಟ್ಟು ಕಾನೂನಿಗೆ ಹೋರಾಟ ಮಾಡಿ ಕ್ಲೀನ್ ಚೀಟ್ ಬಂದು ಮಹಳಿ ಮುಖ್ಯಮಂತ್ರಿ ಆಗಲಿ ಬಟ್ ಇದೊಂದು ಹೇಳ್ತಲ್ಲ ಇದೊಂದು ಬಾ ರಾಜ್ಯದ ರಾಜ್ಯನ ಕೊಟ್ಟ ನಂತರ ಬಹಳ ದೊಡ್ಡ ಅನಾಹುತ ರಾಜಕಾರಣ ಸನ್ನಿಸ್ ಬರ್ತದೆ ಅದು ಎಲ್ಲಾ ಪಕ್ಷದ ಒಂದು ಗಟ್ಟಿಯಾಗಿ ನಿಲ್ರಿ ಅವ್ರ್ ಒಂದ್ರು ಮೂವತ್ತೈದು ಸೀಟ್ ಅವ್ರು ಆ ಪಕ್ಷ ಯಾರ ಮುಖ್ಯಮಂತ್ರಿ ಅವ್ರ ಪಕ್ಷ ಬಿಟ್ಟು ಆ ರಾಜ ಹಿತ ಸಿಕ್ಕ ಒಂದು ಎಲ್ಲಾ ಪಕ್ಷಾತೀತ ಚರ್ಚೆ ಮಾಡ್ಕೋತ ಮನವಿ ಇದೆ ನಾವು ನೋಡ್ರಿ ಹದಿನೆಂಟು ಅವರ ವೈಯಕ್ತಿಕ ಎಂದು ವೈಯಕ್ತಿಕಪ್ಪು ಚಿಕ್ಕ ಬಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಡಿಯೂರಪ್ಪ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಮಾತಾಡಿದ ಒಂದು ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೋಕೆ ಸಂದರ್ಭ ಹೇಳಕ್ ಇಷ್ಟ ಪಡ್ತಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ